ನಮಸ್ಕಾರ ವೀಕ್ಷಕರೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಯಾವುದೇ ಒಂದು ವಿಚಾರ, ಸಂಕಲ್ಪ ತಗೊಂಡು ಅದನ್ನು ಬಾರಿ ಬಾರಿ ರಿಪೀಟ್ ಮಾಡ್ತಾ ನಮ್ಮ ಮನಸ್ಸಿನಲ್ಲಿ ಫೀಡ್ ಮಾಡಿಕೊಂಡಾಗ ಒಂದಿಲ್ಲ ಒಂದು ದಿನ ಅದು ಸಾಕಾರಗೊಳ್ಳುತ್ತದೆ. ಸಬ್ಕಾನ್ಷಿಯಸ್ ಮೈಂಡ್, ಅವಚೇತನ ಮನಸ್ಸಿನ ಬಗ್ಗೆ ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳಿದುಕೊಳ್ಳೋಣ ನಮ್ಮ ಭಾರತಿ ಅಕ್ಕನವರಿಂದ. ಬನ್ನಿ, ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಅಕ್ಕ.
ಓಂ ಶಾಂತಿ.
ನಮ್ಮ ಅವಚೇತನ ಮನಸ್ಸನ್ನು ನಾವು ಅದಕ್ಕೆ ಹೇಗೆ ಫೀಡ್ ಮಾಡಬೇಕು, ಅದರಿಂದ ನಾವು ಹೇಗೆ ಒಂದು ಪ್ರಾಪ್ತಿ ಪಡೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದೀರಿ. ಹಿಂದಿನ ಸಂಚಿಕೆಯಲ್ಲಿ ತಾವು ತಿಳಿಸ್ಕೊಟ್ರಿ, ಏನಾದರೂ ಒಂದು ಸಂಕಲ್ಪ ಹಾಕಿ ಅದನ್ನು ಬಾರಿ ಬಾರಿ ಯೋಚಿಸಿದಾಗ ಅದು ಸಾಕಾರಗೊಳ್ಳುತ್ತೆ ಅಂತ ಹೇಳಿ.
ತುಂಬ ಜನ ನನಗೆ ಹೇಳೋದೇನೆಂದರೆ, ನಂಗೊಂದು ಕನಸಿತ್ತು, ನಾನು ಅದನ್ನು ರೀಚ್ ಮಾಡಿದೆ. ಸಣ್ಣ ಮಗು ಇದ್ದಾಗಿನಿಂದ ನಾನು ಇಂಜಿನಿಯರ್ ಆಗಬೇಕಂತಿತ್ತು, ನಾನು ಇಂಜಿನಿಯರ್ ಆದೆ. ಡಾಕ್ಟ್ರ್ ಆಗಬೇಕನ್ನೋದಿತ್ತು, ನಾನು ಡಾಕ್ಟ್ರ್ ಆದೆ. ಮೊದಲು ಎಲ್ಲರಿಗೂ ಬಹುಮುಖ್ಯವಾಗಿ ಗುರಿ ಇರಬೇಕು. ಆ ಗುರಿಯನ್ನು ಮುಟ್ಟಬೇಕಾದಾಗ ನಮ್ಮ ಒಳಗಿನ ಅವಚೇತನ ಮನಸ್ಸಿಗೆ ಪ್ಲ್ಯಾನಿಂಗ್ ಕೊಡಬೇಕು. ಆಗ ಆ ಗುರಿ ಮುಟ್ಟೋದಕ್ಕೆ ಸಾಧ್ಯವಾಗುತ್ತೆ. ತುಂಬ ಜನ ನನಗೆ ಭೇಟಿ ಆಗ್ತಾರೆ, ನಂದು ಜೀವನದಲ್ಲಿ ಇದನ್ನು ರೀಚ್ ಮಾಡಬೇಕಂತಿದ್ದೆ, ನಾನು ಆದೆ ಅಂತ. ಇದರ ಅರ್ಥ ಅಂತೂ ನಮಗೆ ಗೊತ್ತಾಗುತ್ತೆ, ನಮ್ಮ ಅವಚೇತನ ಮನಸ್ಸಿಗೆ ನಾವು ಏನನ್ನು ಹಾಕ್ತೀವಿ ಅದು ನಮಗೆ ಗುರಿಯನ್ನು ತಲುಪಿಸುತ್ತದೆ ಅಂತ. ಹಿಂದಿನ ಸಂಚಿಕೆಯಲ್ಲಿ ನಾವು ಬಾರಿ ಬಾರಿ ಹೇಳೋದ್ರಿಂದ ನನ್ನ ಅವಚೇತನ ಮನಕ್ಕೆ ನೇರವಾಗಿ ಹೋಗುತ್ತೆ. ಹಾಗಾಗಿ ಋಷಿ ಮುನಿಗಳೆಲ್ಲ ಅವಚೇತನ ಮನಸ್ಸಿಗೆ ಹೋಗುವುದಕ್ಕಾಗಿಯೇ ಮಂತ್ರಗಳನ್ನು ಬಾರಿ ಬಾರಿ ಜಪ ಮಾಡ್ತಿದ್ರು. ಈ ಮಂತ್ರಗಳಿದಾವಲ್ಲ, ತುಂಬ ಶಕ್ತಿಶಾಲಿಯಾಗಿರುವಂತಹ ಮಂತ್ರಗಳು. ಸುಮ್ಮನೆ ಹಾಗೆ ಅದು ಯಾವುದೋ ಒಂದು ಮಾತು ಅಂತ ತಿಳ್ಕೊಳ್ಳುವ ಹಾಗೆ ಇಲ್ಲ. ಒಂದು ಗಾಯತ್ರಿ ಮಂತ್ರವನ್ನೇ ತೆಗೆದುಕೊಳ್ಳೋಣ. ಆ ಗಾಯತ್ರಿ ಮಂತ್ರದಲ್ಲಿ ಏನಿದೆ? ವಿಶ್ವಕ್ಕೆ ಒಡೆಯನಾಗಿರುವಂಥ ಭಗವಂತ, ಈ ಎಲ್ಲ ಪ್ರಕೃತಿಯನ್ನ ನೀನು ನನಗೆ ಕೊಟ್ಟಿರುವೆ, ನಾನು ನಿನಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತಿದ್ದೇನೆ.
ಓಂ ನಮಃ ಶಿವಾಯ, ಭಗವಂತ ನಾನು ನಿನಗೆ ನಮಸ್ಕಾರ ಮಾಡುತ್ತಿದ್ದೇನೆ.
ಹ್ಮ್.
ಅಲ್ಲಾ ಏಕ್ ನೂರ್ ಹೈ.
ಹ್ಮ್.
ಅಂದರೆ ನಾನು ಬರೀ ಹಿಂದೂ ಧರ್ಮದ್ದು ಒಂದೇ ಹೇಳ್ತಾ ಇಲ್ಲ, ಅನ್ಯ ಧರ್ಮದವರೂ ಸಹ ಬಾರಿ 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 ಏನು ಮಾಡ್ತಾರೆ, ಮಂತ್ರಗಳನ್ನು ಉಚ್ಚಾರ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈಗ ನೋಡಿ, ನಮೋಜ್ ಮಾಡ್ತಾರೆ, ಒಂದೇ ಸಾರಿ ಹೇಳಿಬಿಡ್ತಾರ?
ಹ್ಮ್. ಹ್ಮ್. ಇಲ್ಲ.
ಅದು ಬಾರಿ ಬಾರಿ ಹೇಳ್ತಾರೋ ಇಲ್ಲೋ?
ಹ್ಮ್.
ಅಲ್ಲಾಹೋ ಅಕ್ಬರ್, ಇಡೀ ವಿಶ್ವಕ್ಕೆ ಭಗವಂತ ಒಬ್ಬನೇ, ನಾವೆಲ್ಲ ಅವರ ಸಂತಾನ.
ಹ್ಮ್.
ಇದು ಎಲ್ಲ ಏನಾಗಿದೆ ಅಂದರೆ, ನಾವು ಈ ಸೃಷ್ಟಿಗೆ ಪಾಸಿಟಿವ್ ಥಿಂಕನ್ನು ಕೊಟ್ಟ ಹಾಗೆ.
ಹ್ಮ್. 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 ಹ್ಮ್.
ನಮ್ಮಲ್ಲಿ ತುಂಬ ಮಂತ್ರಗಳು ಇದ್ದಾವೆ, ಒಂದೊಂದು ಮಂತ್ರಕ್ಕೂ ಒಂದೊಂದು ಅರ್ಥ ಇದೆ, ಅದು ನಮ್ಮ ಒಳಿತಿಗಾಗಿ ಮತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಆ ಮಂತ್ರಗಳನ್ನು ನೀವು ಜಪ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಅದು ನಿಮ್ಮ ಇಷ್ಟ.
ಹ್ಮ್.
ನಾನು ಹೇಳುವುದೇನು ಅಂದರೆ, ನಿಮ್ಮಲ್ಲಿ ಏನು ಇಲ್ಲ ಅದನ್ನು ತಗೊಳ್ಳಿ.
ಹ್ಮ್.
ಈಗ ಮಾನಸ, ನಿನ್ನಲ್ಲಿ ಏನು ಕೊರತೆ ಇದೆ, ಏನು ಇಲ್ಲ ಅಂತ ನಿನ್ನ ಅನಿಸಿಕೆ?
ಹ್ಮ್. ಶಾಂತಿಯ ಕೊರತೆ ಇದೆ ಅಂತ ಅನ್ಸುತ್ತೆ ಅಕ್ಕೋರೆ.
ಹಾ ಹಾ, ಅಂದರೆ ಜಗತ್ತಿನಲ್ಲಿರುವಂತಹ ಎಲ್ಲರಿಗೂ ಕೊರತೆ ಇದೆ.
ಹ್ಮ್. ಹ್ಮ್.
ಎಲ್ಲಿಗೆ ನೋಡಿದ್ರೂ ಪೀಸ್ ಆಫ್ ಮೈಂಡೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ನಾವು ಏನು ಇಲ್ಲ ಅದನ್ನು ತಗೋಬೇಕಲ್ವಾ?
ಹ್ಮ್. ಹ್ಮ್.
ಹೇಗೆ ತಗೋಬೇಕು?
ಹ್ಮ್.
ನನ್ನ ಅವಚೇತನ ಮನಸ್ಸಿಗೆ ನಾನು ಬಾರಿ ಬಾರಿ ಹೇಳಬಾರ್ದು, ನನಗೆ ಶಾಂತಿ ಇಲ್ಲ, ನನಗೆ ಶಾಂತಿ ಇಲ್ಲ, ಎಲ್ಲಿ ಹೋದರೂ ನನಗೇನಿಲ್ಲ, ಶಾಂತಿ ಇಲ್ಲ.
ಹ್ಮ್. ಶಾಂತಿ ಇಲ್ಲ. ಹ್ಮ್.
ನೀವು ಆಲ್ರೆಡಿ ಅದನ್ನು ಹೇಳ್ತಿದ್ದೀರಿ ಅಂದಮೇಲೆ ನೀವು ಎಲ್ಲಿಗೆ ಹೋದರೂ ಏನಿರೋದಿಲ್ಲ, ಶಾಂತಿ ಇರೋದಿಲ್ಲ.
ಹ್ಮ್. ಶಾಂತಿ ಇರೋದಿಲ್ಲ. ಹ್ಮ್.
ಹಾಗಂದಮೇಲೆ ನಾವು ಬಾರಿ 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 ಇದನ್ನು ಹೇಳ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
I am a peaceful soul, ನಾನು ಶಾಂತ ಸ್ವರೂಪ ಆತ್ಮ, ನನ್ನಲ್ಲಿ ಅಪಾರವಾಗಿ ಶಾಂತಿ ಇದೆ.
Okay. ಹ್ಮ್.
ಅಶಾಂತಿ ಇರುವಂತಹ ಮನುಷ್ಯರಿಗೂ ನಾನೇನು ಕೊಡಬಲ್ಲೆ?
ಶಾಂತಿ.
ಶಾಂತಿಯನ್ನು ಕೊಡಬಲ್ಲೆ.
ಹ್ಮ್.
ಆಗ ನಿಮ್ಮಲ್ಲಿ ಶಾಂತಿ ಏನಾಗ್ತಾ ಹೋಗ್ತದೆ?
ಹ್ಮ್. ಬರ್ತಾ.
ಬರ್ತಾ ಹೋಗ್ತದೆ.
ಹ್ಮ್.
ಅಶಾಂತಿ ಸ್ಥಳದಲ್ಲಿ ಇದ್ದರೂ ಸಹ ನೀವು ಹೇಗಿರ್ತೀರಿ?
ಹ್ಮ್. ಶಾಂತವಾಗಿ.
ಯಾಕಂದರೆ ನಿಮ್ಮ ಅವಚೇತನ ಮನಸ್ಸು ಹೇಳುತ್ತೆ, ನೀನು ಶಾಂತ ಸ್ವರೂಪ.
ಹ್ಮ್. ಹ್ಮ್.
ಅದು ನಿನಗೆ ಪುನರಾವರ್ತನೆ ಮಾಡುತ್ತೆ.
ಹ್ಮ್.
ಅಂದರೆ ನನ್ನಲ್ಲಿ ಏನು ಇಲ್ಲ ಅದನ್ನು ನಾನು ತಗೋಬೇಕು ಅನ್ನೋದು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಇದರಿಂದ ಏನಾಗ್ತದೆ, ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವ್ ಆಗಿ ಅದನ್ನು ನಮಗೆ ಕೊಡೋಕ್ಕೆ ಶುರು ಮಾಡುತ್ತೆ.
ಹ್ಮ್. ಹ್ಮ್ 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 ಶಾಂತಿ ಇಲ್ಲ ಅಂದಾಗ ನಾವು I am a peaceful soul, ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ ಅಂತ ಹೇಳಿ ಬಾರಿ ಬಾರಿ ಹೇಳಬೇಕು. ಆವಾಗ ನೀವು ಹೇಳ್ತಾ ಇದ್ರಿ, ಇವನ್ ನಾನು ಮಾರ್ಕೆಟ್ ಪ್ಲೇಸಲ್ಲಿ ಇದ್ದಾಗೂ ಕೂಡ ನಾನು ಶಾಂತವಾಗಿರ್ತೀನಿ, ಅಥವಾ ನಾನು ಒಂದು ಬಿಸ್ನೆಸ್ ಡೀಲಿಂಗಲ್ಲಿ ಇದ್ದಾಗ ಅಕ್ಕಪಕ್ಕ ಎಲ್ಲರೂ ತುಂಬ ಜಗಳಾಡ್ತಾ ಇದ್ದಾರೆ, ಕೋಪದಲ್ಲಿದ್ದರೂ ನಾನು ಶಾಂತವಾಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಅದು ಅವಚೇತನ ಮನಸ್ಸು ನಿನಗೆ ಹೇಳ್ತದೆ, ನೆನ್ಪು ಮಾಡ್ತದೆ, ಇಲ್ಲ ನೀನು ಶಾಂತವಾಗಿ ಇದೀಯಾ.
ಇನ್ನು ನಾಲ್ಕನೇ ವಿಧಾನ, ಮೂರು ವಿಧಾನ ತಿಳಿಸ್ಕೊಟ್ರಿ, ಇನ್ನು ನಾಲ್ಕನೇ ವಿಧಾನ ಹೇಳ್ರಿ ಕೊರಿ ಯಾವ್ದಂತ ಹೇಳಿ.
ಅಂದರೆ ಈಗ ನಾವು ಸೀದಾ ಅವಚೇತನ ಮನಸ್ಸಿಗೆ ಹೋಗುವಂತಹ ನಾಲ್ಕನೇ ವಿಧಾನ.
ಹೌದು.
ಅತಿಯಾದಂಥ ಭಾವನಾತ್ಮಕವಾಗಿ ಇದ್ದಾಗ ಅದು ಸೀದಾ ಅವಚೇತನ ಮನಸ್ಸಿಗೆ ಒಳಗಡೆ ಹೋಗ್ಬಿಡುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಿನಗೆ ಒಂದು ಹಾಡು ಹಾಕ್ತೀನಿ, ಓಕೆ, ಅದು ತಾಯಿಯ ಹಾಡೇ ಆಗಿರಬಹುದು, ಯಾವುದೇ ತುಂಬಾ ಭಾವನಾತ್ಮಕವಾಗಿರೋದು, ಇಮೋಷ್ನಲ್ ಆಗಿರೋದು. ಅಥವಾ ನೀನು ಒಂದು ಮೂವಿ ನೋಡ್ತಿದೀಯ, ತುಂಬ ಎಮೋಷ್ನಲ್ ಆಗಿರುವಂತಹ ಮೂವಿ, ಆಗ ನೀನು ಸಂಪೂರ್ಣ ಅವಚೇತನ ಮನಸ್ಸಿನ ಒಳಗೆ ಹಾಕ್ಕೊಂಡ್ಬಿಟ್ಟಿರ್ತೀಯ ಅದನ್ನು. ಆಗ ನಿನ್ನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದೇನೆಂದರೆ ಅದು ಆ ಸಮಯದಲ್ಲಿ ಒಳಗೆ ಹೋಗ್ತಿದೆ ಅಂತ ಅರ್ಥ. ಅದು ಸಂಪೂರ್ಣ ಭಾವನಾತ್ಮಕ ಜೀವಿಗಳಾದಾಗ ಅವಚೇತನ ಮನಸ್ಸಿನ ಒಳಗೆ ಹೋಗೋದು ಅದು ಒಂದು ವಿಧಾನವಾಗಿದೆ. ಹಾಗೆ ನಿನಗೆ ಸುಮ್ಮನೆ ಯಾವುದೋ ಒಂದು ಕತೆ ಹೇಳಿದೆ ಅಂದರೆ ಆ ಮೂವಿ ಕತೆನೇ ಹೇಳಿದೆ, ನಿನಗೆ ಕಣ್ಣಲ್ಲಿ ನೀರು ಬರಲಿಲ್ಲ.
ನಿಜ.
ಯಾಕೆ ಬರಲಿಲ್ಲ ಅಂದರೆ ನೀನು ಆ ಸಮಯದಲ್ಲಿ ಇಮೋಷ್ನಲಲ್ಲಿ ಹೋಗಲಿಲ್ಲ. ಯಾವುದೋ ಒಂದು ಒಳ್ಳೆ ಹಾಡು ಕೇಳಿದಾಗಲೂ ಮನುಷ್ಯ ಇಮೋಷ್ನಲ್ ಆಗಿ ಆಳದಲ್ಲಿ ಹೋಗಿ ಅದನ್ನು ಕೇಳ್ತಾ ಆನಂದದಲ್ಲಿ ತೇಲ್ತಾನೆ. ಕಾರಣ ಅದು ನಮ್ಮ ಅವಚೇತನ ಮನಸ್ಸಿನ ಒಳಗೆ ಹೋಗುತ್ತೆ. ಅತಿಯಾದಂಥ ಸುಖ, ಅತಿಯಾದಂಥ ದುಃಖ, ಇವು ಎರಡು ಅವಚೇತನ ಮನಸ್ಸಿಗೆ ಹೋಗೋದಕ್ಕೆ ವಿಧಾನ. ನೇರವಾಗಿ ಹೋಗ್ತದೆ, ಅದನ್ನು ಅದು ಸ್ವೀಕಾರ ಮಾಡುತ್ತೆ. ಆ ಸಮಯದಲ್ಲಿ ಕೆಲವು ನಿನಗೆ ಅನುಭವಗಳು ಆಗಿರಬಹುದು, ನಿನ್ನ ಜೀವನದಲ್ಲಿ ನಡೆದಂಥ ಘಟನೆಗಳು.
ತುಂಬ ಇಮೋಷ್ನಲ್ ಘಟನೆ, ದುಃಖಕರ ಘಟನೆ ಅಂತಂದರೆ ಯಾರಾದರೂ ಅವರ್ ಲವ್ಡ್ ಒನ್ಸ್ ಅವರು ದೂರ ಆದಾಗ, ಅವರ ಮೃತ್ಯು ಹೊಂದಿದಾಗ ಅಂದ್ರೆ ಇದೊಂಥರ ಇಮೋಷ್ನಲ್ ಘಟನೆ. ಇನ್ನು ಖುಷಿಯ ಘಟನೆ ಶೇರ್ ಮಾಡಬೇಕಂದ್ರೆ ನಾನು ಫಸ್ಟ್ ಪ್ರೈಸ್ ತೊಗೊಂಡಾಗ, ನಾನು ಕಾಲೇಜ್ ಟಾಪ್ ಮಾಡಿದ್ದೆ ನನ್ನ ಡಿಗ್ರಿಯಲ್ಲಿ, ತುಂಬ ಖುಷಿಯಾಗಿತ್ತು ನನಗೆ. Best student of the college ಅಂತ ಹೇಳಿ ಕೊಟ್ಟರು, ಅವಾರ್ಡ್ ಮಾಡಿದರು. That was extreme happy moment.
So ನಿನಗೆ ಆಂತರಿಕವಾಗಿ ತುಂಬ ಖುಷಿಯಾಗಿದೆ ಅಲ್ವಾ ಆ ಸಮಯದಲ್ಲಿ?
ಹ್ಮ್ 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 ಹ್ಮ್
ಅದನ್ನು ಈಗಲೂ ನೀನು ಮರೆಯೋಕ್ಕೆ ಸಾಧ್ಯ ಇಲ್ಲ.
ನಿಜ.
ನಾನು ಯಾಕೆ ಈ ಘಟನೆ ನಿನ್ನ ಹತ್ರ ಹಂಚ್ಕೊಳಕ್ಕೆ ಇಷ್ಟಪಟ್ಟೆ ಅಂದರೆ, ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ, ಅವಚೇತನ ಮನಸ್ಸಿನಲ್ಲಿ ಈ ಎಲ್ಲ ಘಟನೆಗಳು ಸಂಪೂರ್ಣವಾಗಿ ಬುನಾದಿ ಥರ ಕುತ್ಕೊಂಡ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಈಗ ನೀನು ಅದಕ್ಕಿಂತ ಹಿಂದೆ ನಿನ್ನ ಬಾಲ್ಯದ ದಿನಗಳಲ್ಲೂ ಸಹ ಕೆಲವೊಂದು ಘಟನೆಗಳು ನಿನ್ನಲ್ಲಿ ಭಾವನಾತ್ಮಕವಾಗಿ ನಡೆದಿರುತ್ತೆ. ಅದು ಸಹ ನಿನ್ನ ಮನಸ್ಸಿನಲ್ಲಿ ಮನೆ ಮಾಡಿರುತ್ತೆ.
ಫಸ್ಟ್ ಟೈಮ್ ನಾನು ಯೂನಿಫಾರ್ಮ್ ಹಾಕೊಂಡು ಸ್ಕೂಲಿಗೆ ಹೋಗಿದ್ದು ನನಗೆ ಮರೆಯೋಕೆ ಸಾಧ್ಯ ಇಲ್ಲ. ಅಂದ್ರೆ ಅಷ್ಟು ಖುಷಿ ಆಗ್ಬಿಟ್ಟಿತ್ತು ನನಗೆ.
ಎಸ್, ಈ ಎಲ್ಲ ಘಟನೆಗಳಿದಾವಲ್ಲ, ಭಾವನಾತ್ಮಕವಾಗಿರುವಂಥ ಘಟನೆಗಳು, ಅದು ದುಃಖಕರ ಇರಬಹುದು, ಸುಖಕರ ಇರಬಹುದು. ಅದು ಒಂದು ಸಾರಿ ಒಳಗಡೆ ಕುತ್ಕೊಂತು ಅಂದ್ರೆ ಆ ಭಾವನೆಗಳೇ ನಮ್ಮ ಅವಚೇತನ ಮನಸ್ಸಿನ ಒಳಗೆ ಹೋಗ್ತವೆ. ಆ ಭಾವನೆಗಳನ್ನ ತೆಗೆದು ಹಾಕೋದೇನಾಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಮತ್ತೆ ನಿನ್ನ ಬಾಲ್ಯದ ದಿನಗಳಲ್ಲಿ ಯಾರಾದ್ರೂ ಒಬ್ಬ ಟೀಚರ್ ಹೊಡೆದಿದ್ರೆ ಅದೂ ಸಹ ಸಾಯೋವರೆಗೂ ಏನಾಗೋದಿಲ್ಲ, ನಾವು ಮರೆಯೋದಿಲ್ಲ. ಯಾಕಂದ್ರೆ ಅದು ನಿನ್ನ ಅವಚೇತನ ಮನದ ಒಳಗೆ ಹೋಯ್ತು,
ಪ್ರಿಂಟ್ ಆಗಿಬಿಟ್ಟಿರತ್ತೆ.
ಪ್ರಿಂಟ್ ಆಗ್ಬಿಟ್ಟು ಎಷ್ಟೋ ಘಟನೆಗಳು ನಿನಗೆ ನೆನಪಿಲ್ಲ, ತುಂಬಾ ಘಟನೆಗಳು ನಡೆದಿದೆ. ಸೊ ಈಗ ನಿನ್ನ ಬಾಲ್ಯದ ಜೀವನದಲ್ಲಿ ತುಂಬಾ ಜನ ಸ್ನೇಹಿತೆಯರು, ಎಷ್ಟೋ ಜನರನ್ನ ನೀನ್ ಮರ್ತೋಗಿದೀಯ. ಅಚಾನಕ್ಕಾಗಿ ನಿನ್ನನ್ನು ಕಂಡು ಅವರು ನೀನ್ ಮಾನಸ ಅಲ್ವಾ ಅಂತ ಮಾತಾಡಿಸ್ತೀಯ, ನಿನಗೆ ನೆನಪಿರೋದಿಲ್ಲ. ಯಾಕೆ ಅಂದರೆ ಅದು ಭಾವನಾತ್ಮಕವಾಗಿ ಹೋಗಿಲ್ಲ. ಯಾವುದೇ ಒಂದು ವಿಷಯ ಅದು ದುಃಖಕರ ಸುಖಕರ ಭಾವನಾತ್ಮಕವಾಗಿ ಇದ್ದಾಗ ಅದು ಒಳಗೆ ಹೋಗೋಕ್ಕೆ ಸಾಧ್ಯ.
ಒಂದೊಂದ್ಸತಿ ಆ ವ್ಯಕ್ತಿ ನೆನಪಿರಲ್ಲ, ಆದ್ರೆ ಅವ್ರು ಮಾಡಿರೋ ಕೆಲಸ ನೆನಪಿರುತ್ತೆ. ಅಂದ್ರೆ ಫೇಸ್ ನಮಗಷ್ಟು ನೆನಪಿಗೆ ಬರೋದಿಲ್ಲ, ಆದ್ರೆ ಏನೋ ಒಂಥರ ನಂಗೆ ಒಂದು ನೆನಪಿಗೆ ಘಟನೆ ಬರ್ತಾ ಇದೆ. ನನ್ನ ಫ್ರೆಂಡ್ ತುಂಬ ಚಿಕ್ಕ, ನಾನು UKGಯಲ್ಲಿದ್ದಾಗ ಬಹುಶಃ ಏನೋ ನಾನು ಸುಂದರವಾದ ಒಂದು ಬಾಲ್ ತೊಗೊಂಡು ಹೋಗಿದ್ದೆ. ಅದು ತುಂಬ ಬೇಡಿ ಕಾಡಿ ಅಮ್ಮನ ಹತ್ರ ಕೊಡಿಸ್ಕೊಂಡು ಹೋಗಿದ್ದೆ. ಆ ಬಾಲ್ ಅವಳು ಒಡೆದು ಹಾಕ್ಬಿಟ್ಲು. ಬಾಲ್ ಒಡೆದು ಹಾಕ್ಬಿಟ್ಲು ಅಂತ ಹೇಳಿ ನಾನು ಅಳ್ತಾ ಮನೆಗೆ ಬಂದೆ. ಆ ವ್ಯಕ್ತಿ ನನಗೆ ನೆನಪಿಗಿಲ್ಲ, ಹೆಸರು ನೆನಪಿಗಿದೆ, ಆದರೆ ಅದು ಕಾರ್ಯ ಏನಿದೆ ಅದು ಇಷ್ಟು ಇಮೋಷ್ನಲ್ ಆಗಿ ನನ್ನ ಒಳಗಡೆ ಡೀಪ್ ಡೌನ್ ಹೋಯ್ತಲ್ಲ, ಅದು ಮರೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಅದು ಭಾವನಾತ್ಮಕವಾಗಿ ಘಟನೆ ಹೋಗಿದೆ, ಅಲ್ಲಿ ವ್ಯಕ್ತಿ ಹೋಗಿಲ್ಲ. ಏನು ಹೋಗಿದೆ ಅದು ನೆನಪಿಗೆ ಇರುತ್ತೆ. ಈಗ ನಿನಗೆ ಬಹಳ ಇಷ್ಟವಾಗಿರುವಂಥದ್ದು ಏನಾದರೂ ಒಂದು ವಸ್ತು ಅಚಾನಕ್ಕಾಗಿ ಕೈಯಿಂದ ಜಾರಿ ಬಿದ್ದಾಗ ನೀನು ಭಾವನಾತ್ಮಕವಾಗಿ ತುಂಬಾ ನೊಂದುಕೊಂಡ್ಬಿಟ್ಟಿರ್ತೀಯ. ಅದನ್ನ ಎಷ್ಟೋ ವರ್ಷಗಳಾದ್ರೂ ಮರೆಯೋದಿಲ್ಲ. ತುಂಬಾ ಬ್ಯೂಟಿಫುಲ್ ಆಗಿತ್ತು, ಪಿಂಕ್ ಕಲರ್ನಲ್ಲಿ ಇತ್ತು, ಅದನ್ನ ಬಾರಿ ಬಾರಿ ನೆನ್ಪು ಮಾಡ್ತೀಯ. ಯಾಕಂದ್ರೆ ಅದು ಭಾವನಾತ್ಮಕವಾಗಿ ಒಳಗಡೆ ಹೋಗಿರೋದ್ರಿಂದ ಅವು ಅಳಿಸಿ ಹೋಗೋದಿಲ್ಲ.
ಇಮೋಷನಲ್ ಇಂಪ್ರಿಂಟ್ಸ್ ಅಂತ ತಾವೇನು ಹೇಳ್ತಾ ಇದ್ದೀರಿ, ಇಮೋಷನಲ್ ಆದಾಗ ಅವಚೇತನ ಮನಸ್ಸಿನಲ್ಲಿ ಎಕ್ದಮ್ ಪ್ರಿಂಟ್ ಆಗಿಬಿಡುತ್ತೆ ಅಂತ ಹೇಳಿ. ಚಿಕ್ಕ ಮಕ್ಕಳಿದ್ದಾಗ ಆಗೋದು ಜಾಸ್ತಿ ಅಂತ ಅನ್ಸುತ್ತೆ, ಅದಾದ್ಮೇಲೆ ಅದು ತೆಗಿಯೋಕೆನೆ ಆಗೋದಿಲ್ಲ. ಚಿಕ್ಕ ಮಕ್ಕಳಿದ್ದಾಗನೇ ಅದು ಫ್ರೆಶ್ ಆಗಿರೋ ಮೈಂಡ್ ಇರುತ್ತೆ, ಅದ್ರ ಮೇಲೆ ಒಂದು ಪ್ರಿಂಟ್ ಆಗ್ಬಿಡುತ್ತೆ, ಅಚ್ಚು ಹಾಕ್ಬಿಡೋ ಥರ ಆಗಿರುತ್ತೆ ಅಂತ ಹೇಳಿ.
ಹಾ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಅದಕ್ಕೆ ಇಂದಿನ ಪೇರೆಂಟ್ಸ್ಗೆ, ತಂದೆ ತಾಯಿಗಳಿಗೆ ನಾನು ಹೇಳೋದು ಒಂದೇ ಒಂದು ವಿನಂತಿ, ನೀವು ಆ ಮಕ್ಕಳ ಮುಂದೆ ಜಗಳ ಆಡ್ಬೇಡ್ರಿ, ನೀವು ಅನ್ಕೊಂಡಿರ್ತೀರಿ ನಮ್ಮ ಜಗಳ ಅವ್ರಿಗೇನು ಅರ್ಥ ಆಗುತ್ತೆ ಅಂತ. ಆ ಸಮಯದಲ್ಲಿ ನಿಮ್ಮ ಜಗಳಗಳನ್ನು ನೋಡಿಕೊಂಡು ಅದರ ಮನಸ್ಸಿನ ಒಳಗಡೆ ನಿಮ್ಮ ಬಗ್ಗೆ ಪ್ರೀತಿ ಬರೋದಿಲ್ಲ. ಅನಿವಾರ್ಯತೆಯಾಗಿ ನಿಮ್ಮ ಜೊತೆಗೆ ಬದುಕುವಂಥ ಪ್ರಸಂಗಗಳನ್ನು ಅವ್ರು ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಈಗಿನ ಕೆಲವು ಎಷ್ಟೋ ಜನ ಹುಡುಗಿಯರನ್ನ ನಾನು ನೋಡ್ತಿದ್ದೀನಿ, ಮದುವೆನೇ ಮಾಡ್ಕೊಳಂಗಿಲ್ಲ ಅಂತಾರೆ.
ನನ್ಗೂ ಅದೇ ಪ್ರಶ್ನೆ ಬರ್ತಾ ಇತ್ತು ಆಕ್ಚುಲಿ. ಅವ್ರ ಅಮ್ಮ ಅಪ್ಪ ಜಗಳಾಡೋದು ನೋಡಿ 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 ಅವ್ರ ತಲೆಯಲ್ಲಿ ನಾನು ಮದುವೆ ಮಾಡ್ಕೊಂಡ್ರೆ ನಾನು ಜಗಳಾಡ್ತೀನೇನೋ ಅಂತ ಹೇಳಿ ಕುತ್ಕೊಂಡ್ಬಿಟ್ಟಿರತ್ತೆ ಅವರಲ್ಲಿ.
ಅವು ಕೆಲವರೆಲ್ಲ ಓಂ ಶಾಂತಿ ಬರೋದ್ರಿಂದ ಇವ್ರು ಮದುವೆ ಬಿಡ್ತಿದ್ದಾರೆ. ಅವ್ರು ಓಂ ಶಾಂತಿಗೆ ಬರೋದೇ ಇಲ್ಲ, ಆದ್ರೆ ಆಗ ನೌಕರಿ ಮಾಡ್ತಿದ್ದಾರೆ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ, ಇವರೆಲ್ಲ ಒಬ್ಬಳು ಮಗಳು, ಆದ್ರೆ ಮದ್ವೆ ಆಗೋದಿಲ್ಲ. ಯಾಕೆ ಮದ್ವೆ ಆಗೋದಿಲ್ಲ ಅಂತ ತಾಯಿ ಕೇಳಿದ್ರೆ, ನೀನ್ ಮದ್ವೆ ಆಗಿದೆಯಲ್ಲ, ಏನ್ ಸಂತೋಷವಾಗಿದೀಯಾ?
ಕಾಮನ್ ಕ್ವೆಶನ್ ಇದು, ಎಲ್ಲರೂ ಕೇಳ್ತಾರೆ.
ಹಾ, ನಾನು ಹುಟ್ಟದಾಗಿನಿಂದ ನಿಮ್ಮಿಬ್ಬರನ್ನ ನಾನು ನೋಡ್ತಾ ಇದ್ದೀನಿ, ನಿಮ್ಮ ಇಬ್ಬರಲ್ಲಿ ಬಾಂಧವ್ಯಗಳೇ ಇಲ್ಲ, ಈಗಲೂ ಇಲ್ಲ, ಮತ್ತೆ ನಾನು ಯಾಕೆ ಮದ್ವೆ ಆಗ್ಬೇಕು? ಯಾವ ಸುಖಕ್ಕಾಗಿ ನಾನು ಮದ್ವೆ ಆಗ್ಬೇಕು? ಅಂದ್ರೆ ನಾವು ಜಗಳ ಆಡೋದು ಆ ಮಕ್ಕಳ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ. ನಾವು ಮತ್ತೆ ಏನ್ ಮಾಡ್ತೀವಿ, ಬೇರೆಯವರನ್ನ ಹೀಯಾಳಿಸಿ ಮಾತಾಡ್ತೀವಿ ಆ ಮಕ್ಕಳ ಮುಂದೆ. ಆ ಮಕ್ಕಳು ಅದನ್ನೇ ಕಲಿತಾರೆ, ಬೇರೆಯವರಿಗೆ ಹೀಯಾಳಿಸ್ಕೊಂಡು ಮಾತಾಡುವ ಅಭ್ಯಾಸ ಮಾಡ್ಕೊಂತಾರೆ. ಹಾಗಾಗಿ ಅದನ್ನ ನೀವು ಮಗು ಅಂತ ತಿಳ್ಕೊಬೇಡಿ.
ಎಷ್ಟೊಂದು ಸಿಚುವೇಶನ್ಸ್ ಇದಾವೆ, ನಾವು ಸುಳ್ಳು ಹೇಳಬಾರ್ದು, ಆಮೇಲೆ ಅವ್ರ ಮುಂದೆ ನಾವು ಕೆಟ್ಟದನ್ನ ಮಾಡಬಾರ್ದು, ಕದೀಬಾರ್ದು. ಇವೆಲ್ಲ ಒಂದು ಒಳ್ಳೆಯ ಸಂಸ್ಕಾರ ನಾವು ಮಗುವಿಗೆ ಕೊಟ್ರೆ ಅವಾಗ್ಲೇನೆ ಅದು ಒಂದು ಒಳ್ಳೆಯ ವ್ಯಕ್ತಿತ್ವಕ್ಕೆ ಅದು ಪರಿವರ್ತನೆ ಆಗುತ್ತೆ ಅಂತ ಹೇಳಿ.
ಹಾ, ನಾವೇನ್ ಅನ್ಕೊಂತೀವಿ, ಸಣ್ಣ ಸಣ್ಣದೆಲ್ಲ ಏನ್ ದೊಡ್ಡ ಮಹಾ ಅಂತ. ಈಗ ನೋಡಿ, ತಾಯಿ ಸಂತೆ ದಿವಸ ಮಗಳನ್ನ ಕರ್ಕೊಂಡು ಹೋಗ್ತಾಳೆ, ಕಾಯಿ ಪಲ್ಯ ಎಲ್ಲ ತಗೊಂಬರ್ಬೇಕು, ತುಂಬಾ ಚೀಪಾಗಿ ಸಿಗುತ್ತೆ ಅಂತ. ಆ ಮಗುವಿಗೆ ಹೇಳಿರ್ತಾಳೆ, ನಾನು ಟೊಮೊಟೊ ಕೆಜಿ ಹಾಕ್ಕೊಂತಿರ್ತೀನಿ, ನಿನ್ ಕೈಯಿಂದ ಒಂದೆರಡು ಚೀಲದಲ್ಲಿ ಹಾಕು ಅಂತ.
ನಿಜ
ಅಲ್ವಾ? ಆ ಮಗುವಿಗೆ ನಾವೇನ್ ಕಲಿಸ್ತಾ ಇದ್ದೀವಿ ಈಗ? ಕದಿಯೋದನ್ನ. ಆ ಮಗು ಅದನ್ನ ಖುಷಿಯಿಂದ ಮಾಡುತ್ತೆ, ಗೊತ್ತಿಲ್ಲ ಅದಕ್ಕೆ. ಏಕಂದ್ರೆ ತಾಯಿಯೇ ಮೊದಲ ಪಾಠಶಾಲೆ, ತಾಯಿನೇ ಅದನ್ನ ಕಲಿಸ್ತಿದ್ದಾಳೆ.
ಆಮೇಲೆ ಅದು ಹೋಗು ದೊಡ್ಡದೊಂದ್ ಏನಾದ್ರು ಕದ್ಕೊಂಡ್ ಬಂದಿದ್ರು ಅದಕ್ಕೆ ಅರ್ಥನೇ ಆಗಲ್ಲ. ನನ್ನ ತಾಯಿನೇ ಹೇಳ್ಕೊಟ್ಟಿದ್ಲು, ನಾನ್ ಮಾಡಿದೀನಿ ಅಷ್ಟೇ.
ಎಸ್, ಸೊ ಮನೆಯಲ್ಲೇ ಕದಿಯಕ್ ಶುರು ಮಾಡುತ್ತೆ ಅಲ್ಲ. ಯಾಕಂದ್ರೆ ಕದಿಯೋದನ್ನ ಕಲಿಸ್ದೋಳು ಯಾರಾದ್ರು? ತಾಯಿನೇ ಆದ್ರು. ಒಂದು ಪ್ರಸಂಗ ನನಗೆ ನೆನಪಿಗೆ ಬರ್ತಾ ಇದೆ. ಒಬ್ಬ ಯುವಕ ಬರೀ ಕಳ್ತನ ಮಾಡೋದೇ ಆತಂದು. ತಾಯಿ ಮಾತ್ರ ಕಳ್ತನ ಮಾಡ್ಕೊಂಡು ಬಂದಂಗೆಲ್ಲ ಖುಷಿ, ಯಾಕಂದ್ರೆ ಆ ಹುಡುಗನಿಗೆ ಅದನ್ನೇ ಕಲಿಸ್ಕೊಟ್ಟಿದ್ದಾಳೆ.
ಸಿಗಿಬಿದ್ದ, ಕೋರ್ಟ್ನಲ್ಲಿ ನಿಂತ್ಕೊಂಡ. ಜಡ್ಜ್ ಕೇಳಿದರು, ನೀನು ಈ ಥರ ಎಲ್ಲ ಕಳ್ಳತನ ಮಾಡಿದೆಯಲ್ಲ ಅಂತ, ನಿನಗೆ ಈ ಥರ ಶಿಕ್ಷೆ ಇದೆ ಅಂತ. ಆ ಹುಡುಗ ಏನು ಹೇಳಿದ ಅಂದರೆ, ನನಗೆ ಒಬ್ಬನಿಗೆ ಕೊಡಬೇಡಿ, ನನ್ನ ತಾಯಿಗೂ ಕೊಡಿ. ಇದಕ್ಕೆಲ್ಲ ಕಲಿಸಿರೋಳೆ ನನ್ನ ತಾಯಿ. ಪ್ರಾರಂಭದಲ್ಲಿ ನನಗೆ ಸಣ್ಣ ಪುಟ್ಟ ಕಳ್ತನ ಕಲಿಸಿದ್ರು, ನಂತರನೂ ನಾನು ಕಳ್ತನ ಮಾಡಿ ಕೊಟ್ಟಂಗೆಲ್ಲ ಖುಷಿ ಪಟ್ರು. ಮತ್ತೆ ಹಾಗಂದ್ಮೇಲೆ ಆ ಸುಖ ಅವರು ಅನುಭವಿಸಿದ್ದಾರೆ, ದುಃಖ ನಾನೊಬ್ಬನೇ ಅನುಭವಿಸ್ಬೇಕಾ, ಇಬ್ರು ಹಂಚ್ಕೊಂತೀವಿ ಅಂತ. ಅಂದ್ರೆ ತಪ್ಪು ದಾರಿ ಆ ಮಕ್ಕಳಲ್ಲಿ ನಾವು ಕಲಿಸೋದಿದೆಯಲ್ಲ, ಅದು ರಾಂಗ್. ಈಗ ನೋಡಿ, 2 ಟಮಾಟೆ ಹಣ್ಣು ತಗೊಂಡ್ರು. ಅದೇ ಮಗು ಶಾಲೆಯಲ್ಲಿ ಹೋದಾಗ ಇನ್ನೊಬ್ಬರ ಜಾಮೆಟ್ರಿ ಬಾಕ್ಸ್ ಇರುತ್ತೆ ಅಲ್ಲ, ಒಂದು ರಬ್ಬರ್ ಬ್ಯಾಂಡ್, ಒಂದು ಸೀನ್ಸ್ ಪೆನ್ಸಿಲ್, ಅದು ಅಭ್ಯಾಸ ಮಾಡಿದ್ಯಾರಾಯಿತು ಮತ್ತೆ ಈಗ ತಾಯಿ. ಹಾಗಾಗಿ ಮಕ್ಕಳ ಮನಸ್ಸು ತುಂಬ ಹೂವಿನ ಸಮಾನ. ಅವುಗಳನ್ನು ಜೋಪಾನ ರೀತಿಯಿಂದ ನಾವು ಬೆಳೆಸಬೇಕು. ನಂತರ ಅವುಗಳಿಗೆ ಸಂಸ್ಕಾರ ಬೇಕಾಗಿಲ್ಲ, ಪ್ರಾರಂಭದಲ್ಲಿ ಕೊಟ್ಟರೆ ಸಾಕು. ನಂತರ ಅವು ಬಂದರೂ ಸಹ ಕಲಿತರೂ ಸಹ ಬಿಡುವಷ್ಟು ಅವರಲ್ಲಿ ಶಕ್ತಿ ಇರುತ್ತೆ. ಅಂದ್ರೆ ಸಂಘದೋಷದಿಂದ ಬಂದು ಕೆಲವೊಂದು ತಪ್ಪುಗಳನ್ನ ಕಲ್ತ್ರು ನಂತರ ಅವ್ರು ಬಿಡಬಹುದು. ಅಂದ್ರೆ ಪ್ರಾರಂಭದಿಂದಲೇ ಕಲಿತಾಗ ಬಿಡೋದು ಬಹಳ ಕಷ್ಟ ಆಗುತ್ತೆ.
ನಾಲ್ಕನೆಯ ವಿಧಾನ ಹೇಳ್ಕೊಟ್ರೆ ಕೊರೆ ಎಷ್ಟೊತ್ತು, ಇಮೋಷನಲ್ ಇಂಪ್ರಿಂಟ್ಸ್ ಅಂತ ಹೇಳಿ, ಭಾವನಾತ್ಮಕವಾಗಿ ಹೇಗೆ ಅವು ಪ್ರಿಂಟ್ ಆಗ್ತವೆ ಅಂತ ಹೇಳಿ ತುಂಬ ನಮಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಓಂ ಶಾಂತಿ.
ವೀಕ್ಷಕರೇ, ನಮ್ಮ ಮಕ್ಕಳಿಗೂ ಕೂಡ ನಾವು ಒಳ್ಳೆಯ ಸಂಸ್ಕಾರಗಳನ್ನು ಕೊಡೋಣ. ಚಿಕ್ಕ ಮಕ್ಕಳಿದ್ದಾಗನೇ ಅವರಿಗೆ ತಿದ್ದಿ ಬುದ್ಧಿ ಹೇಳೋಣ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಎನ್ನುವ ಗಾದೆ ನಾವೆಲ್ಲ ಕೇಳಿದ್ವಿ. ಅವರಿಗೆ ಒಳ್ಳೆಯದನ್ನೆಲ್ಲ ಕಲಿಸ್ತಾ ಮುಂದೆ ಸಾಗೋಣ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.